ಓಂ ಶ್ರೀ ಪರಮಾತ್ಮನೇ ನಮಃ. ಶ್ರೀಮದ್ ಭಗವದ್ಗೀತೆ ಅಥ ಪ್ರಥಮೋಧ್ಯಾಯಃ. ಅರ್ಜುನ ವಿಷಾದ ಯೋಗವು. ಧೃತರಾಷ್ಟ್ರ ಉವಾಚ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುಯುತ್ಸವಃ ಮಾಮಕಾಃ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ.
ಹ್ಞೂ ಅದರ ಅರ್ಥ ಧೃತರಾಷ್ಟ್ರನು ಕೇಳಿದನು.
ಧೃತರಾಷ್ಟ್ರನು ಕೇಳಿದನು, ಎಲೆ ಸಂಜಯ, ಧರ್ಮಭೂಮಿಯಾದ ಕುರುಕ್ಷೇತ್ರದಲ್ಲಿ ನನ್ನವರು ಮತ್ತು ಪಾಂಡವರು ಏನು ಮಾಡಿದರು?
ವೆರಿ ಗುಡ್. ಏನು ಮಾಡಿದ್ರು? ಏನು ಹೇಳ್ದ ನೆಕ್ಸ್ಟ್? ಏನು ಶ್ಲೋಕದಾಗ ಏನು ಹೇಳ್ದ? ಸಂಜಯ ಉವಾಚ.
ವಾಚ ದೃಷ್ಟ್ವಾ ತು ಪಾಂಡವಾನಿಕಂ ವ್ಯೂಢಂ ದುರ್ಯೋಧನಸ್ತದಾ ಆಚಾರ್ಯಮುಪಸಂಗಮ್ಯ ರಾಜ ವಚನಮಬ್ರವೀತ್.
ವೆರಿ ಗುಡ್. ಅದರ ಅರ್ಥ ಏನು? ಏನು ಹೇಳ್ದವ ಸಂಜಯ ಉವಾಚ? ಯುದ್ಧಾರಂಭದ ಸಮಯದಲ್ಲಿ
ಸಮಯದಲ್ಲಿ ರಾಜ ದುರ್ಯೋಧನ ಪಾಂಡವರ ಸೈನ್ಯವನ್ನು ನೋಡಿ ದ್ರೋಣಾಚಾರ್ಯ ಕಡೆ ಹೋಗಿ ಹೇಳಿದನು.
Very good. Dronacharya ಕಡೆ ಹೋಗಿ ಏನು ಹೇಳ್ದವ? ಯಾರು?
ದುರ್ಯೋಧನ.
ದುರ್ಯೋಧನ. ದ್ರೋಣಾಚಾರ್ಯ ಯಾರು? ದ್ರೋಣಾಚಾರ್ಯ ಯಾರು? ಗುರುಗಳು.
ಗುರುಗಳು.
ಅಂದ್ರ ಶಿಕ್ಷಕ. ನಿಮ್ಮ ಟೀಚರ್ ಸ್ಕೂಲ್ನಾಗ ಟೀಚರ್ಸ್ ಹೆಂಗಿರ್ತಾರೆ ನೋಡು, ಹಂಗೆ ಗುರುಗಳು. ಅವರು ಯಾರು? ದುರ್ಯೋಧನನ ಗುರುಗಳು ದ್ರೋಣಾಚಾರ್ಯರು. ದುರ್ಯೋಧನ ಏನು ಯುದ್ಧಾರಂಭದ ಸಮಯದಲ್ಲಿ
ರಾಜ ದುರ್ಯೋಧನ ಪಾಂಡವರ ಸೈನ್ಯವನ್ನು ನೋಡಿ ದ್ರೋಣಾಚಾರ್ಯ ಕಡೆ ಹೋಗಿ ಹೇಳಿದನು.
ಏನು ಹೇಳ್ದವ?
ಪಶ್ಯೈತಾಂ ಪಾಂಡುಪುತ್ರಾಣಾಮಾಚಾರ್ಯ ಮಹತೀಂ ಚ ಮಮ ವ್ಯೂಢಾಂ ದ್ರುಪದಪುತ್ರೇಣ ತವ ಶಿಷ್ಯೇಣ ಧೀಮತ.
ಹ್ಞೂ ಏನು ಹೇಳ್ದವ?
ಅಸ್ಮಾ
ಏಯ್, ದ್ರೋಣಾಚಾರ್ಯ ಕಡೆ ಹೋಗಿ ಏನು ಹೇಳ್ದವ ದುರ್ಯೋಧನ?
ಹೇ ಆಚಾರ್ಯ, ನಿಮ್ಮ ಬುದ್ಧಿವಂತನಾದ ಶಿಷ್ಯ ಧೃಷ್ಟದ್ಯುಮ್ನನ ಮೂಲಕ ಅಲ್ಲಿ ದ್ರುಪದನ ಪುತ್ರ ಧೃಷ್ಟದ್ಯುಮ್ನನ ಮೂಲಕ ಅಲ್ಲಿ ಸೇರುವ ಪಾಂಡವರ ಸೈನ್ಯವನ್ನು ನೋಡ್ರಿ.
ದ್ರುಪದನ ಪುತ್ರ ಯಾರವ? ಪಾಂಡವರ ಸೈನ್ಯವನ್ನು ನೋಡ್ರಿ ಅಂತ ಹೇಳ್ದ. ಯಾರು?
ದುರ್ಯೋಧನ.
ದುರ್ಯೋಧನ. ಯಾರಿಗೆ ಹೇಳ್ದ?
ದ್ರೋಣಾಚಾರ್ಯ.
Very good. Dronacharya ಯಾರು?
ಗುರುಗಳು.
ಗುರುಗಳು. Very good. Dronacharya ಕಡೆ ಹೋಗಿ ಹೇಳ್ದ, ನಿಮ್ಮ ಪಾಂಡವರ ಸೈನ್ಯವನ್ನು ನೋಡ್ರಿ ಅಂತ ಹೇಳ್ದ. ಪಾಂಡವರ ಸೈನ್ಯ ಒಳಗೆ ಯಾರ್ಯಾರು ಇರ್ತಾರೆ, ಯಾರ್ಯಾರು ನೋಡಂತ ಹೇಳ್ದವ? ಏನು ಹೇಳ್ದ ಶ್ಲೋಕದಾಗ? ಏನು ಹೇಳ್ದ? ಅತ್ರ ಶೂರ
ಅತ್ರ ಶೂರ ಮಹೇಶ್ವಾಸ ಭೀಮಾರ್ಜುನ ಸಮಾಯುಧಿ ಯುಯುಧಾನು ವಿರಾಟಶ್ಚ ದ್ರುಪದಶ್ಚ ಮಹಾರಥಃ ಧೃಷ್ಟಕೇತು ಚೇಕಿತಾನಃ ಕಾಶಿರಾಜಶ್ಚ ವೀರ್ಯವಾನ್ ಪುರುಜಿತ್ ಕುಂತಿ ಭೋಜಶ್ಚ ಶೈಬ್ಯಶ್ಚ ನರಪುಂಗವಃ ಯುಧಾಮನ್ಯುಶ್ಚ ವಿಕ್ರಾಂತ್ ಉತ್ತಮೌಜಾಶ್ಚ ವೀರ್ಯವಾನ್ ಸೌಭದ್ರೋ ದ್ರೌಪದೇಯ ಚ ಸರ್ವ ಏವ ಮಹಾರಥಃ.
ವಿರಾಟಚ್ಚ ದ್ರುಪದಚ್ಚ ಮಹಾರಥಃ. ಚಂದ ಮುಗಿ ಕೈ ಏನು ನೀಟ್. ಮೊದಲು ಶಿಸ್ತು ಕಲಿ. ಶಿಸ್ತು ಕಲಿದ್ರೆ ತಾನೇ ಅಕ್ಷರ ಬುದ್ಧಿಯೊಳಗೆ ಹೋಗ್ತದೆ.
ಆಯಿತು, ಏನು? ಸೌಭದ್ರೋ
ದ್ರೌಪದಿಯ ಚ ಸರ್ವ ಏವ ಮಹಾ
ಮಹಾರಥಃ. ಯಾರ್ಯಾರು ಇರ್ತಾರಂತ ಹೇಳ್ದವಪ್ಪ ಅಲ್ಲಿ? ಯಾರ್ಯಾರು ಇರ್ತಾರಲ್ಲಿ? ದ್ರೋಣಾಚಾರ್ಯ ಹೇಳ್ದವ. ಏನು ಹೇಳ್ದ? ನಿಮ್ಮ ಶಿಷ್ಯ ದೃಪ ಯಾರು ದ್ರುಪದನ ಪುತ್ರ ಧೃಷ್ಟದ್ಯುಮ್ನನ ಮೂಲಕ ಅಲ್ಲಿ ಯಾರ್ಯಾರು ಅದಾರ ಅವರನ್ನು
ಧೃಷ್ಟದ್ಯುಮ್ನ ಅಲ್ಲಿ ಸೇ ಅಲ್ಲಿ ಸೇರುವ ಪಾಂಡವರ ಸೈನ್ಯವನ್ನು ನೋಡ್ರಿ
ನೋಡ್ರಿ ಅಂತ ಹೇಳ್ದ. ಯಾರ್ಯಾರು ಇರ್ತಾರ ಶ್ಲೋಕದಾಗ ಹೇಳ್ದಿ. ಏನು ಹೇಳ್ದವ? ಯಾರ್ಯಾರು ಇರ್ತಾರಲ್ಲಿ? ದ್ರೋಣಾಚಾರ್ಯದ ನೀವು, ಏ ದ್ರೋಣಾಚಾರ್ಯದ ನೀವು,
ನೀವು ಭೀಷ್ಮ ಕರ್ ನೀವು
ಸಾತ್ಯಕಿ,
ವಿರಾಟ, ದ್ರುಪದರಾಜ, ಧೃಷ್ಟಕೇತು, ಚೇಕಿತ
ಮತ್ತು ಯಾರ್ಯಾರವ್ರು? ಅದೇ ಅವರು ಯಾರವರು?
ಬಲಶಾಲಿಯಾದವರು,
ದೊಡ್ಡ ದೊಡ್ಡ ಮತ್ತು
ಧನಸ್ಸುಳ್ಳವರು, ಭೀಮಾರ್ಜುನಿಗೆ ಸಮನಾದವರು, ವೀರಶೂರರು,
ಹಾಂ ಯಾರ್ಯಾರವರು? ಹಾಂ ಯಾರ್ಯಾರವರು? ಸಾತ್ಯಕಿ
ವಿರಾಟ, ದ್ರುಪದರಾಜ, ಧೃಷ್ಟಕೇತು, ಚೇಕಿತ,
ಮತ್ತು ಬಲಶಾಲಿ ಆದವ್ರು ಯಾರ್ಯಾರು?
ಕಾಶಿರಾಜ, ಪುರುಜಿತ್ತು, ಕುಂತಿಭೋಜ, ಶೈಬ್ಯ, ಅಭಿಮನ್ಯು, ಯುಧಾಮನ್ಯು, ಉತ್ತಮೌಜ, ದ್ರೌಪದಿ ಪುತ್ರ ಪುತ್ರರು
ಮತ್ತು ಐದು ಪುತ್ರರು. ಪುತ್ರರು ಅಂದ್ರೆ ಮಕ್ಕಳು. ತಿಳಿತು? ನೆಕ್ಸ್ಟ್ ಹೇಳ್ದವ, ಅತ್ರ ಶೂರ ಮಹೇಶ್ವಾಸ ಭೀಮಾರ್ಜುನ ಸಮಾಯುಧಿ ಯುಯುಧಾನೋ ವಿರಾಟಚ್ಚ ದ್ರುಪದಚ್ಚ ಮಹಾರಥಃ.
ಮಹೇಶ್ವಾಸ ಭೀಮಾರ್ಜುನ ಸಮಾಯುಧಿ ಯುಧಾನ ವಿರಾಟಚ್ಚ ದ್ರುಪದಚ್ಚ
ಹ್ಮ್ ಚೇಕಿತಾನಃ ಕಾಶಿರಾಜಶ್ಚ ವೀರ್ಯವಾನ್ ಕುಂತಿಭೋಜ ಶೈಬಚ್ಚ ನರಪುಂಗವಃ ಯುಧಾಮನ್ಯುಚ್ಚ ವಿಕ್ರಾಂತ್ ಉತ್ತಮೌಜಾಚ ವೀರ್ಯವಾನ್.
ಧೃಷ್ಟಕೇತು ಚೇಕಿತಾನಃ ಕಾಶಿರಾಜಚ್ಚ ವೀರ್ಯವಾನ್ ಪುರುಜಿತ್ ಕುಂತಿ ಭೋಜಚ್ಚ ಶೈಬಚ್ಚ ನರಪುಂಗವ ದಾಮಂಚ ವಿಕ್ರಾಂತುತ್ತಮೌಜ
ಹ್ಮ್ ಏನು ನೆಕ್ಸ್ಟ್ ಏನು? ಯುಧಾಮನ್ಯುಚ್ಚ ವಿಕ್ರಾಂತ್ ಉತ್ತಮೌಜಾಚ ವೀರ್ಯವಾನ್ ದ್ರೌಪದೆಯ ಚ ಸರ್ವ ಏವ ಮಹಾರಥಃ.
ಉತ್ತಮೌಜಚ್ಚ ವೀರ್ಯವಾನ್ ಸೌಭದ್ರೋ ದ್ರೌಪದೇಯ ಚ ಸರ್ವ ಏವ ಮಹಾರಥ.
ಹೇಳ್ದವ ಇಷ್ಟು. ಇವ್ರು ಯಾರು? ದುರ್ಯೋಧನನ ಹೇಳ್ದವ, ನನ್ನ ಅಲ್ಲಿ ಯಾರು ಪಾಂಡ ಹೇಳ್ದವ, ನಿಮ್ಮ ಶಿಷ್ಯ ಬುದ್ಧಿವಂತನಾದ ಯಾರವ ಶಿಷ್ಯ ಧೃಷ್ಟದ್ಯುಮ್ನನ ಮೂಲಕ ಅಲ್ಲಿ ಯಾರ್ಯಾರು ಸೇರ್ಯಾರ ನೋಡು, ಅವ್ರ ಮೂಲಕ ನೋಡು. ಧೃಷ್ಟದ್ಯುಮ್ನನ ಮೂಲಕ, ದ್ರುಪದನ ಪುತ್ರ ಧೃಷ್ಟದ್ಯುಮ್ನನ ಮೂಲಕ ಅಲ್ಲಿ ಸೇರಿರುವ ಪಾಂಡವರ ಸೈನ್ಯವನ್ನು ನೋಡ್ರಿ. ಇವ್ರು ಇಷ್ಟರು ಯಾರು ಇವ್ರು ಹೇಳ್ದಲ್ಲ ನೀನು, ದೊಡ್ಡ ದೊಡ್ಡ ಧನಸ್ಸುಳ್ಳವರು, ಭೀಮಾರ್ಜುನಿಗೆ ಸಮಾನರಾದವರು ಮತ್ತು ದೊಡ್ಡ ವೀರಶೂರರು. ಯಾರ್ಯಾರವರು? ಸಾತ್ಯಕಿ
ವಿರಾಟ, ದ್ರುಪದರಾಜ, ಧೃಷ್ಟಕೇತು, ಚೇಕಿತ
ಮತ್ತು
ಬಲಶಾಲಿಯಾದ ಕಾಶಿರಾಜ, ಪುರುಜಿತ್ತು, ಕುಂತಿ ಭೋಜ, ಶೈವ್ಯ, ಅಭಿಮನ್ಯು, ಯುಧಾಮನ್ಯು, ಉತ್ತಮೌಜ, ದ್ರೌಪದಿ ಪುತ್ರ
ಬಲಶಾಲಿ ಆದವರು ಮತ್ತು ಐದು ಪುತ್ರರು. Very good. ಇವ್ರು ಇಷ್ಟು, ಇವ್ರು ಯಾರು? ಇವರು ಇಷ್ಟು ಹೇಳಿದ್ ಯಾರು? ಇವರು ಪಾಂಡವರ ಸೈನ್ಯ.
ಪುತ್ರ.
ಪಾಂಡವರು ಇಷ್ಟು ಹೇಳ್ದವರು ಸೈನ್ಯ. ಪಾಂಡವರೊಳಗೆ ಯಾರ್ಯಾರು ಅದಾರ ಅನ್ನೋದು ಹೇಳ್ದಿ. ಆಯಿತು, ನೆಕ್ಸ್ಟ್ ಮುಂದಿಂದು ನೆಕ್ಸ್ಟ್ ಹೇಳು, ನೆಕ್ಸ್ಟ್ ಎಪಿಸೋಡ್ನ ಹೇಳು.